ಬಳಗೇರಿ ಗ್ರಾಮ ರೀ, ಕಳಕಪ್ಪ ರುದ್ರಪ್ಪ ಹಡಪದ ಅಂತ, ಕುಕ್ನೂರು ತಾಲೂಕು, ಕೊಪ್ಪಳ ಜಿಲ್ಲಾ.
ಹಾಂ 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 ಈಗ ನಾವು ಮೊನ್ನೆ ಒಂದು ಟೈಮು ಫಸ್ಟ್ನೇ ಟೈಮ್ ಬಂದದ್ನಾಗ ನಿಮ್ಗೆ ನಮ್ಮ ಅಮ್ರೇಜರ್ ಬೀಜೋಪಚಾರಕ್ಕೆ ಎಣ್ಣೆ ಕೊಡಿದ್ರಿ.
ಹೌದು ಹೌದು ರೀ ಸರ್,
ಈಗ ನಾವು ನಿಮ್ಗೆ ಹತ್ರ ಈಗ ಈ ಒಂದು ವಾರದಾಗ ಒಂದು ಎರಡು ಮೂರು ಟೈಮ್ ಬಂದು ಹೊಳ ಮುಳ ಹೋದ್ವಿ.
ನೋಡಿರಿ ಸರ್. ಹೌದು,
ಇದರಿಂದ ನಿಮಗೆ ಈಗ ಹೆಂಗೆ ಅಂತ ಅನ್ಸುತ್ತೆ ರೀ ಈಗ ಒಂದು ವಾರದಿಂದ ಈಗ ಬೆಳಿಗ್ಗೆ?
ವಾರದಿಂದ ನಾನು ಇನ್ನೊಮ್ಮೆ ಸಿಂಪಡಿಸ್ಬೋದಾಗಿತ್ತು, ನನಗೆ ಇದು ಸ್ವಲ್ಪ ವಿಳಂಬ ಮಾಡ್ಕೊಂಡು ಅನಿಸ್ತಿ.
ಹಾಂ, ಇಲ್ಲ,
ಬರೀ ಬೀಜೋಪಚಾರ ಮಾಡೋದಕ್ಕೆ ಹಿಂಗೈತಿ, ಹೊಡೆದು ಅದನ್ನು ಫ್ರೈ ಮಾಡಿ ನೋಡಿದ್ರೆ ಇನ್ನೂ ಇಂಪ್ರೂವ್ ಇರೋದಂತ ನಾನು.
ಹಾಂ, ಇಲ್ಲ, ಈಗ ಆದಷ್ಟು ಈಗ ಟೈಮಿಂಗ್ ಈಗ ಅಲ್ಲೇ ಆಗೈತ್ರಿ. ಈಗ ಒಂದು ಟೈಮ್ ನೀವು ಇದಕ್ಕೆ ನೀರು ಬಿಟ್ಕೊಂಡು ಸ್ವಲ್ಪ ಆದಷ್ಟು ಬೇಗ ಲವ್ ಕೊಟ್ರೆ ನಿಮ್ಗೆ ಇನ್ನೂ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಸ್ವಲ್ಪ ಚಲೋ ಕಾಣ್ಬೋದು ಅನ್ಸುತ್ತೆ.
ಹೌದು, ಹ್ಞೂ ಸರ್, ಓಕೆ ಸರ್, ಬೆಳಿತೈತೆ ಸರ್. ಹೌದು ಸರ್, ಹೌದು ಸರ್. ಬರೀ ಬೀಜೋಪಚಾರಕ್ಕೆ ಇಷ್ಟು ಬದಲೈತೆ ಅಂದ್ರೆ ಇದನ್ನು ಸ್ಪ್ರೈ ಮಾಡೋಕೆ ಅಭ್ಯಂತರ ಏನಿಲ್ಲ ಸರ್.
ಹಾಂ ಹಾಂ ಈಗ ರೈತರಿಗೆ ನಿಮ್ಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ಇದರಿಂದ?
ರೈತ್ರಿಗೆ ಮಾತ್ರ ಇದನ್ನು ಮಾಡಿರಿ, ಮಾಡಿ ಏಳ್ನೂರ ಐವತ್ತು ರೂಪಾಯಿದಾಗ ನೀವು ಒಂದೂವರೆ ತಿಂಗಳು ಕಳಿಬೋದು.
ಹಾಂ
ಹತ್ತು ಸಾವಿರ ರೂಪಾಯಿ ಕಳ್ಕೊಳೋದು ಚಲೋ.
ಹಾಂ
ಇದು ಏಳುವರೆ ನೂರು ರೂಪಾಯಿದಾಗ
ಈಗ ಅದು ಏಳ್ನೂರ ಐವತ್ತು ರೂಪಾಯಿ ಬಾಟ್ಲಾಗ ಇನ್ನೂ ನಿಮ್ಗೆ ಒಂದು ನಾಲ್ಕುನೂರು ಗ್ರಾಮ್ ಎಣ್ಣೆ ಉಳ್ಕೊಂಡೈತ್ರಿ ಈಗ.
ಇನ್ನೂ ಎರಡು ಸಲ ಈ ಹೊಲಕ್ಕೆ ಆಗಷ್ಟು ಐತ್ರಿ ಇದು.
ಹಾಂ, ಆತು ಇಷ್ಟು ರೈತರು ಇಷ್ಟು ಉಳಿತಾಯ ಆಯ್ತಂದ್ರೆ ಇನ್ನು ಮುಂದೆ ಬದುಕಾಕ ಒಂದು ದಾರಿ ಸಿಗ್ತದೆ ಇನ್ನೂ ಹೆಚ್ಚಾನಾಗಿ.
ಹಾಂ, ಒಳ್ಳೆ ರೇಟನ್ನು ಕಮ್ಮಿ ಮತ್ತು ನಮ್ಗೆ ಬೆಳೆನೂ ಒಳ್ಳೆ ಚಲೋ ಬರುತ್ತೆ, ಮಾಡೋಕೆ ಏನು ಅಡ್ಡಿಯಿಲ್ಲ ರೈತರು.
ಹಾಂ, ಇಟ ಮಾಡಿರಿ ಈಗ. ನಮಸ್ಕಾರ.
ನಮಸ್ಕಾರ ಸರ್.